ಎದ್ರು.
ಎಲ್ಲ ಎಲ್ಲ ತಗೊಂಡು ಹೋಗ್ತಿದ್ದೀರಾ? ಬಿಡ್ಬಿಡ್ವಾ? ಸಿಂಗಾರಿ, ನೀನು ಜೊತೆ ಸೇರ್ಕೊಂಡು ನಗ್ತಿದ್ಯಾ? ಎಲ್ಲ ಒಂದೇ ಪಾರ್ಟಿನಾ?
ಅಪ್ಪ ಗೋವಿಂದ, ಅಡಿಕೆ ನಿಶಾ ಎಲ್ಲ ಇಳಿತಾ?
ಎಲ್ಲ ಸರಿ ಇಳಿಸ್ಬಿಟ್ರಲ್ಲಪ್ಪ.
ಇನ್ನು ಯಾಕೆ ಇಲ್ಲೇ ನಿಂತಿದ್ಯಾ? ಹೈವೇ ರೋಡ್ಗೆ ಹೋಗಿ ನಿಂತ್ಕೋ, ಯಾವ್ದಾದ್ರು ಲಾರಿ ಬರುತ್ತೆ, ಕೈ ತೋರ್ಸು, ನಿಲ್ಲಿಸ್ತಾನೆ. ಲಾರಿ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಹತ್ಕೋ, ನಿನ್ಗೆ ಎಲ್ಲಿ ಬೇಕೋ ಅಲ್ಲಿ ಬಿಡ್ತಾನೆ.
ಯಾವ್ದೋ ನಿನ್ ಕೈ ನಾನು ಗಂಟ್ ತರ್ಬೇಕು.
ನಿನ್ ಗಂಟು ಮುಳುಗೋಯ್ತು.
ಮುಳುಗೋಯ್ತಾ? ಎಲ್ಲಿ?
ಏಯ್, ಇದು ಮಾಯಾಪುರ, ಇಲ್ಲಿ ನೀನೇನ್ ತಂದ್ರು ಮಾಯ ಆಗ್ಬಿಡುತ್ತೆ.
ಹ್ಮ್, ನೀನ್ ಸ್ವಲ್ಪ ಹೊತ್ತು ಇಲ್ಲೇ ನಿಂತ್ರೆ ನೀನು ಮಾಯಾಗ ಹೋಗ್ತೀಯ.
ಏ ಮಿಟುಕ್ಲಾಡಿಗಳ, ನಗ್ತೀರಾ? ನಗಿ ನಗಿ. ಏಯ್ ಸಿಂಗಾರಿ, ಈಗ ನಾನು ಏನ್ ಮಾಡ್ತೀನಿ ಗೊತ್ತಾ?
ಏನ್ ಮಾಡ್ತೀಯಾ?
ಏಯ್, ಯಾವನ ಬತ್ತಾವನ ಹಳ್ಳಿಗ ಮರ.
ಯೋ, ಯಾವನಯ್ಯ ನೀನು?
ಗೋವಿಂದ ಬುದ್ಧಿ.
ಎಲ್ಗೋಗ್ತಾ ಇದ್ದೀಯಾ?
ಒಳಕ್ಕೆ ಕಂಪ್ಲೇಂಟ್ ಕೊಡಕ್ಕೆ.
ಯಾಕೆ
ಹಂಗಾದ್ರೆ ಈ ಉಂಡಿಗೆ ಹತ್ತು ರೂಪಾಯಿ ಹಾಕ್ಬಿಟ್ಟು ಒಳಕ್ ಹೋಗು.
ಯಾಕೆ
ಯಾಕೆ ಮ್ಯಾಕೆ ತೋಕೆ ಅಂದ್ರೆ ಬೂಟ್ಗಳಲ್ಲಿ ಹೊಡಿತೀನಿ.
ಸುಮ್ ಸುಮ್ನೆ ನಾನ್ ಯಾಕೆ ಹತ್ತು ರೂಪಾಯಿ ಕೊಡ್ಲಿ?
ಯಾವನೇ ಇವನು ಹದಿಮೂರೇನ್ ಪಾಳ್ಯದವನು? ಏಯ್, ಒಳಗೆ ಒಂದು ಗಾಂಧಿ ತಾತನ ಫೋಟೋ ಇದೆ, ಅದ್ರ ಫ್ರೇಮ್ ಹೊಡೆದೋಗಿ ಒಂದು ವರ್ಷ ಆಯ್ತು.
ಇರ್ಲಿ.
ಒಬ್ಬ ನನ್ ಮಗನಾದ್ರೂ ಹಾಕಿಸ್ಲಿಲ್ಲ, ಅದಕ್ಕೆ ನಾವೇ ಹಾಕ್ಸೋಣ ಅಂತ ನಿಮ್ಮಂತರ ಹತ್ರ ಕಲೆಕ್ಷನ್ ಮಾಡ್ತಾ ಇದ್ವಿ, ಗೊತ್ತಾಯ್ತಾ?
ಕೊಟ್ರೆ ಒಳಗ್ ಬಿಡ್ತೀನಿ, ಇಲ್ಲ ನಿನ್ನೆ ಒದ್ದು ಒಳಗ್ ಹಾಕ್ಬಿಡ್ತೀನಿ.
ಗೋವಿಂದ, ಗಾಂಧಿ ತಾತ ಫೋಟೋ ಪ್ರೇಮನ್ ಪುಣ್ಯನ ಆದ್ರೆ ನನ್ಗೆ ಸಿಕ್ಲಿ, ಕೊಡ್ಲಾ? ಆ ಸಿಕ್ತು ಹತ್ತು ರೂಪಾಯಿ ತಗ.
ಹ್ಞೂ, ನಾನ್ ಮುಟ್ಟಲ್ಲ, ನೀನೇ ಉಂಡಿಗೆ ಹಾಕ್ಬಿಡು.
ಹಾಕ್ಬಿಡ್ಲಾ?
ಹ್ಮ್
ಹ್ಮ್, ಹಾಕ್ಬಿಟ್ಟೆ. ಬರ್ಲಾ ಬರ್ಲಾ?
ಆ ದಲ್ಲಾಳಿ ಜೊತೆಗೆ ಯಾಕೆ ಹೋಗಿದ್ದೆ? ಹುಡುಗಿರ್ ಶೋಕಿನ?
ಅಯ್ಯೋ, ಮಂಗ ಒಂದ್ ಸತ್ಯವಾಗ್ಲಿಲ್ಲ ಬುದ್ಧಿ. ನಾನ್ ಬೇಡ ಅಂದ್ರು ನನ್ನ ಕರ್ಕೊಂಡೋಗಿ ನನ್ ಕಂಕ್ಲಲ್ಲಿದ್ದ ಗಂಟಲ್ಲಿದ್ದ ದುಡ್ಡನ್ನೆಲ್ಲ ಹೊಡೆದ್ಬಿಟ್ಟ ಬುದ್ಧಿ. ಬುದ್ಧಿ, ಈಗ ನೀವೇ ನನ್ನ ಕಾಪಾಡ್ಬೇಕು.
ನಾಯರ್, ಇವನ್ ಮೇಲೆ ಒಂದು ಚಾರ್ಜ್ ಶೀಟ್ ಬರಿ. ವೇಶ್ಯಾಗ್ರಹಕ್ಕೆ ಹೋಗಿ ಕಂಟು ಪೂರ್ತಿ ಕುಡಿದು ಅವ್ರ ಮೈ ಮೇಲಿದ್ದ ಚಿನ್ನ ಆಭರಣ ಕದ್ಕೊಂಡ್ ಬಂದಿದ್ದಾರೆ ಅಂತೇಳಿ ಚಾರ್ಜ್ ಶೀಟ್ ಹಾಕಿ ಜಾರ್ಸ್ ಒಳಗ.
ಗೋವಿಂದ, ಕಳ್ಳನ್ನ ಒಳಗಾಕು ಅಂದ್ರೆ ಒಳ್ಳೆಯವ್ರನ್ನ ಒಳಗಾಕ್ತಾರಲ್ಲಪ್ಪ.
ನಿನ್ ಒಳಗ ಹಾಕ್ಬಾರ್ದು ತಾನೆ?
ಹಾ,
ಹಾಗಾರ ಒಂದ್ ನೂರು ರೂಪಾಯಿ ತಾ.
ಇದೇನ್ ಅನ್ಯಾಯ ಬುದ್ಧಿ? ಹಾಲ್ ಕುಡ್ಸೋ ತಾಯಿ ಮಗು ಹತ್ರನೇ ಲಂಚ ಕೇಳ್ದಂಗ ಆಯ್ತಲ್ಲ.
ಇನ್ನೊಂದ್ಸಲ ನನ್ನ ಎದುರಿಗೆ ಲಂಚ ಅನ್ನೋ ಶಬ್ದ ಮಾತಾಡಿದ್ರೆ ಮಲಗಿಸ್ಬಿಟ್ಟು ರೋಲರ್ ಹಾಕ್ಸ್ಬಿಡ್ತೀನಿ ನಿಮ್ಮ ಮಗನೇ.
ಈ ಸ್ಟೇಷನ್ ಅಲ್ಲಿ ಒಂದೊಂದಕ್ಕೂ ಒಂದೊಂದು ರೇಟ್ ಫಿಕ್ಸ್ ಮಾಡಿದೀವಿ ಗೊತ್ತಾ? ನಿನ್ನ ಒಳಗ್ ಹಾಕದೆ ಇರೋದಕ್ಕೆ ಒಂದೂರು ರೂಪಾಯಿ, ನಿನ್ನ ಕಂಪ್ಲೇಂಟ್ ತಗೊಳ್ಳೋದಕ್ಕೆ ಇನ್ನೂರು ರೂಪಾಯಿ, ನಿನ್ನ ಕೇಸ್ ನಾವು ಕೋರ್ಟಿನ ತನಕ ತಗೊಂಡೋಗೋದಕ್ಕೆ ಮುನ್ನೂರು ರೂಪಾಯಿ. ಈ ಕೇಸು ಮುಗಿಯುವವರೆಗೂ ನನಗೆ, ನನ್ನ ಸ್ಟಾಫ್ಗೆ ಗುಂಡು, ತುಂಡು, ಫಂಡು ಈ ಮೂರನ್ನು ಸರಿಯಾಗಿ ನೋಡ್ಕೋಬೇಕು. ಹಾಗಿದ್ರೆ ಮಾತ್ರ ನೀನ್ ಇಲ್ಲಿಂದ ಸುಸೂತ್ರವಾಗಿ ಹೊರಗಡೆ ಹೋಗೋಕ್ ಸಾಧ್ಯ. ಇಲ್ದಿದ್ರೆ ಮೂರಡಿ ಸೆಲ್ನಲ್ಲಿ ಸಾಯ ತನಕ ಕೊಳಿಬೇಕಾಗತ್ತೆ. ಹುಷಾರ್.
ಬಿಡ ಬುದ್ಧಿ, ಈಗ ನಿಮ್ಗೆಲ್ಲ ಗೊತ್ತಾಗೋಯ್ತು. ನನ್ ತವ ಏನ್ ಉಳ್ದೈತೋ ಎಲ್ಲ ತೆಗೆದು ನಿಮ್ ಕೈ ಕೊಟ್ಬಿಡ್ತೀನಿ. ನೀವು ನಾನು ಕಳ್ಕೊಂಡಿದ್ದ ದುಡ್ಡನ್ನೆಲ್ಲ ವಾಪಸ್ ಕೊಡ್ಸ್ಬಿಡಿ.
ತೆಗಿ ಮತ್ತೆ.
ತೆಗಿತೀನಿ, ತಗೊಳ್ಳಿ ಬುದ್ಧಿ.
ಕಾಸು ಕೊಡು ಅಂದ್ರೆ ಬಿ ಟಿ ಎಸ್ ಪಾಸ್ ಕೊಡ್ತಾ ಇದೆಯಲ್ಲೋ.
ಪಾಸಲ್ಲ ಬುದ್ಧಿ, ಕಾಸು ಬಿಚ್ ನೋಡಿ ಒಳಗೈತೆ.
ಎಸ್ ಪಿ ಸಾಹೇಬ್ರು ಸರ್.
ಹೇ ಗುರುವಾಯೂರಪ್ಪ.
ನಾನೇ ಜ್ಯೂರಿಸ್ಡಿಕ್ಷನ್ಗೆ ಎಸ್ ಪಿ ಆಗಿ ಬಂದಿರೋ ರಾಜೇಶ್.
ಗೊತ್ತಾಯ್ತು ಸರ್.
ಸರ್ಕಾರ ಸಮಾಜನ ಕಾಯಕ್ಕೆ ಅಂತ ಪೊಲೀಸ್ ಸ್ಟೇಷನ್ ಮಾಡಿದ್ರೆ ಈ ಪವಿತ್ರವಾದ ಪೊಲೀಸ್ ಸ್ಟೇಷನ್ ಬಾರ್ ಮಾಡ್ಕೊಂಡು ವ್ಯಾಪಾರ ಮಾಡ್ತಿದ್ದೀರಾ? ಒಂದೊಂದಕ್ಕೂ ಒಂದೊಂದು rate? You bloody look.
Police.
P for politeness, O for obedience, L for law binding, I for intelligence, C for courtesy and E for excellence. ಈಗ ಅರ್ಥ ಆಯ್ತಾ?
ಈಗ ಅರ್ಥ ಆಯ್ತು ಸರ್, ಓದ್ದಾಗ ಅರ್ಥ ಆಗಿರ್ಲಿಲ್ಲ.
Damn it! ನ್ಯಾಯದೇವತೆ ಕಣ್ಣಿಗೆ ಮಾತ್ರ ಬಟ್ಟೆ ಕಟ್ಟಿದ್ದಾರೆ, ಆದ್ರೆ ನಿಮ್ಮಂತ ಪೊಲೀಸ್ ಆಫೀಸರ್ಸ್ ಇನ್ನೂ ಸ್ವಲ್ಪ ದಿವಸ ಇದ್ರೆ ಆಕೆ ತಲೆನೇ ತೆಗ್ದಾಕ್ಬಿಡ್ತೀರಾ. ಏಯ್, ಹೋಗೋ ಒಳಗೆ. Get inside.
ಎನ್ನ ಸಾರ?
ತಾವು ಒಳಗೋಗಿ ಸಾರು. ಹ್ಮ್.
ಗುರುವಾಯೂರಪ್ಪ, ಗುರುವಾಯೂರಪ್ಪ.
ಯೋ ದಪೆದಾರ, ಡ್ಯೂಟಿ ಮುಗಿತು, ಮನೆಗೆ ಹೋಗ್ತೀವಿ.
ಎಸ್ ಪಿ ಸಾಹೇಬ್ರಿ,
ನೀವು ಎಸ್ ಪಿ ಸಾಹೇಬರಾಗ್ತೀರಾ?
ಯಾವಾಗ ಆಗ್ತೀಯಾ?
ನೋಡ್ರಿ ಅಲ್ಲಿ.
Come here. ಗಾಂಧೀಜಿಯವರ ಫೋಟೋ ಫ್ರೇಮು ಬಿದ್ದು ಬಿದ್ದು ಒಡೆದೋಗುತ್ತಾ? Damn you! ನಮ್ಮ ಕಾನೂನಿನ ಫ್ರೇಮ್ ಭದ್ರವಾಗಿದ್ರೆ ನಿಮ್ಮಂತ ದರಿದ್ರ ಕೈಯಲ್ಲಿ ಗಾಂಧೀಜಿ ಫೋಟೋಗೆ ಫ್ರೇಮ್ ಹಾಕೋ ಸ್ಥಿತಿ ಬರ್ತಿರ್ಲಿಲ್ಲ. ಗಾಂಧೀಜಿ ಯಾರು? ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ಟ ಮಹಾತ್ಮ. ಅಂತವ್ರ ಹೆಸರಲ್ಲಿ ಚಂದ ವಸೂಲಿ ಮಾಡ್ತಿದ್ರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ?
ತಪ್ಪಾಯ್ತು sir.
No bloody excuse. ನಿಮ್ ಹಳೆ ಸಾಹೇಬರು ಕಾಯ್ತಾ ಇದ್ದಾರೆ, ಹೋಗಿ ಒಳಗೆ. ನಾವು remove your caps. Ten rupees.
ಹೋ ಹೌದಲ್ಲ, ಹ್ಮ್ ತಗೊಳ್ಳಿ.
Move.
ಹಾ ಬನ್ನಿ ಸರ್, ಯಾರಿಗುಂಟು ಯಾರಿಗೆಲ್ಲ ಮಾಡ್ಕೊಳ್ಳಿ.
ಅಯ್ಯೋ, ಲೆಫ್ಟ್ ರೈಟ್ ಬರ್ತಿದ್ದಾರೆ.
ಚೆನ್ನಾಗಿದ್ಯಾ? ಏನ್ರಿ
ಬಿಡೋ ರೀ,
ವೇಟ್, ನೀನೇನಾ ರೈಟ್? ನೀನು ಲೆಫ್ಟ್. Get up.
S P Rajesh. ಯಾವುದಿದು? ಮೂರೇ ಮೂರಕ್ಷರಗಳ ಹೊಸ ಹೆಸರು. ನಮ್ಮ ಡಿಸ್ಟ್ರಿಕ್ಟೇ ಶಬ್ದ ಮಾಡ್ತಾ ಇದೆಯಲ್ಲ.
ಅದೇ ಇನ್ನೂ ಗೊತ್ತಾಗ್ತಿಲ್ಲ ಸರ್.
ಕುತ್ತಿಗೆ ಹತ್ರ ಕತ್ತಿ ಬಂದ ಮೇಲೂ ಕತ್ತಿ ಹಿಡಿದಿರೋ ವ್ಯಕ್ತಿ ಯಾರು ಅಂತ ತಿಳ್ಕೊಳ್ದಿದ್ಮೇಲೆ ನನ್ನ ಟೆರಿಟರಿಗೆ ಸೆಕ್ರೆಟರಿ ಹೇಗಾಗ್ತೀಯ?
ಸರ್, ನಮ್ ಜಿಲ್ಲೆಯೊಳಗೆ ಹೊಸ್ದಾಗಿ ಬರೋ ಒಂದು ನೊಣದಿಷ್ಟಿ ಕೂಡ ಫೈಲ್ ಆಗೋ ವ್ಯವಸ್ಥೆ ಮಾಡಿದ್ದೀನಿ. ಆದ್ರೂ ಅವನು ನಮ್ ಕಣ್ ತಪ್ಪಿಸಿ ಈ ಊರಿಗೆ ಬಂದು ಪೊಲೀಸ್ ಆಫೀಸರ್ ಆಗಿ ಚಾರ್ಜ್ ತಗೊಂಡಿದ್ದಾನೆ ಅಂದ್ರೆ ರಿಯಲಿ ಗ್ರೇಟ್ ಸರ್.
ಯಾರವನು? ಅವನ ಹೆಸರು ನನ್ನ ಬಾಯಲ್ಲಿ ಬರ್ಬೇಕಾದ್ರೆ ಅವನ ಇನ್ಫ್ಲೂಯೆನ್ಸ್ ಎಷ್ಟು? ಚಾರ್ಜ್ ತಗೊಂಡು ಮೂರೇ ದಿನಕ್ಕೆ ನನ್ನ ಗ್ಯಾಮ್ಲಿಂಗ್ ಕೋಟೆನ ರೈಡ್ ಮಾಡ್ಬೇಕಾದ್ರೆ ಅವನ ಕೆಪಾಸಿಟಿ ಎಷ್ಟು? ಓ, ಎಲ್ಲಿ ನಮ್ ಲಾಯರ್?
ಇಲ್ಲೇ ಇದೇನು ಸರ್.
ಹಾ, ನೀನೊಂದು ಕೆಲಸ ಮಾಡು. ನನ್ನ ಲೆಫ್ಟು ರೈಟು ಎಲ್ಲಿದ್ರು ಸರಿ, ಅವರಿಬ್ಬರನ್ನು ಕರೆಸಿ ಆ ಪೊಲೀಸ್ ಆಫೀಸರ್ನ ಮೀಟ್ ಮಾಡಿಸಿ ನಾನು ಯಾರು ಅನ್ನೋದನ್ನ ಅವನಿಗೆ ಚೆನ್ನಾಗಿ ತಿಳಿಸು.
ಸಾರಿ ಸರ್, ನಮ್ ಲೆಫ್ಟು ರೈಟು ಕೂಡ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ದಾರೆ.
ಅವನು ಎಲ್ಲರ ಮೇಲೂ ನಾನ್ ಬೇಲಬಲ್ ಕೇಸ್ ಹಾಕಿದ್ದಾನೆ ಸರ್. ಸ್ವಲ್ಪ ತೊಂದರೆನೆ.
ಮುಚ್ಚ ಬಾಯಿ. ನಾನು ಮಾಡೋ ಬಿಸ್ನೆಸ್ ತೊಂದ್ರೆ, ಅದಕ್ಕೆ ತೊಂದರೆ ಬರ್ದೇ ಇರಲಿ ಅಂತ ನಿನ್ನ ಅವನ್ನ ಇಟ್ಕೊಂಡಿರೋದು. ಕಾಲ್ ಹತ್ರ ಸರ್ಕಾರ, ತಲೆ ಹತ್ರ ಕಾನೂನು ಇಟ್ಕೊಂಡಿರೋ ನನ್ನ ಕುತ್ತಿಗೆಗೆ ಕತ್ತಿ ಓಡಾಡಿ ರಕ್ತ ಬರ್ತಾ ಇದೆ ಅಂದ್ರೆ ಜನ ನನ್ನ ಬಿಬಿ ಅಂತ ಕರೆಯೋದು ವೇಸ್ಟ್ ಅಲ್ವೇನೋ? ಯಾವನ ಅವನ ಮೂರಕ್ಷರದವನು ಕರೆಯವನ್ನ.
ಅವನು ಬರೋಲ್ಲ ಅಂತಾನೆ ಸರ್.
ಏ ದನ ಕಾಯಕ್ ಹೋಗು.
ಆಯ್ತು ಸರ್.
ಏ ಅವನ್ ಇಲ್ಲಿ ಬಾ ಅಂತಲ್ವೋ ಹೇಳಿದ್ದು, ಫೋನಲ್ಲಿ ಕರಿ ಅಂತ.
S P Rajesh here.
Do you know who I am speaking my dear friend?
ನಾನು ಮಾಡೋ ಡ್ಯೂಟಿ ಒಂದನ್ನು ಬಿಟ್ಟು ನನಗೆ ಈ ಊರಲ್ಲಿ ಯಾವ ಡಿಯರ್ ಫ್ರೆಂಡ್ಸ್ ಇಲ್ಲ ಮಿಸ್ಟರ್.
ಮಿಸ್ಟರ್ ಬಿ ಬಿ ಅಂತ ಜನ ಕರೀತಾರೆ. ನನ್ನ ಚರಿತ್ರೆ ಬಗ್ಗೆ ಈಗಾಗಲೇ ನೀನು ತಿಳ್ಕೊಂಡಿದೀಯಾ ಅಂತ ಅನ್ಕೊಂಡಿದ್ದೀನಿ.
ನನ್ನಿಂದ ಏನಾಗ್ಬೇಕು?
ಸ್ವಲ್ಪ ಪ್ರೈವೇಟ್ ಆಗಿ ಮಾತಾಡ್ಬೇಕಾಗಿತ್ತು.
ಸ್ಟೇಷನ್ಗೆ ಬನ್ನಿ.
<laughs> ನಾನೀಗ ಶೇವಿಂಗ್ ಮಾಡಿಸ್ಕೋತಾ ಇದ್ದೀನಿ, ಪುರ್ಸೊತ್ತಿಲ್ಲ. ನೀನೇ ಬಂದ್ಬಿಟ್ರೆ ಕೂಲಾಗಿ ಮಾತಾಡಿ ಸೆಟ್ಲ್ ಮಾಡಬಹುದು.
ಒಂದು ಕೆಲಸ ಮಾಡಿ, ಕ್ಲೀನಾಗಿ ಶೇವ್ ಮಾಡ್ಕೊಂಡು ಇಲ್ಲಿಗೆ ಬಂದ್ಬಿಡಿ. ನಿಮ್ ಹುಡುಗರ ಜೊತೆ ನಿಮ್ಮನ್ನು ಒಳಗಾಗ್ತೀನಿ. ನನ್ನ ಲಾಕಪ್ನಲ್ಲಿ ಗಡ್ಡ ಬೇಗ ಬೆಳೆಯುತ್ತೆ. ಆಗ ನೀವು ನಿಮ್ ಹುಡುಗರಿಗೆ, ನಿಮ್ ಹುಡುಗರು ನಿಮ್ಗೆ ಕ್ಲೀನಾಗಿ ಶೇವ್ ಮಾಡ್ಕೊಂಡು ಹ್ಯಾಪಿಯಾಗಿ ಟೈಮ್ ಪಾಸ್ ಮಾಡ್ಬೋದು. I am expecting you.
O.